ಜಯ ಜವದೊಳಿಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ ಮಹಾಭೀಕರ ಜಯ ಧ್ವನಿ ಪರ ಸಹಸ್ರ ಕೃಪಾನು ಭಯಂಕರ ಮಹಾಅತಿಕರ ಮಹಾಭೀಕರ ಸಹಸ್ರ ಕೃಪಾನು ಭಯಂಕರ ಮಹಾಕಾಂತಿ ಭಟು ಸಮಕಾಂತಿ ಸಮಕಾಂತಿ ಭಟು ಮಮಕಾಂತ ವಿಜಯ ವಿಜಯ ಜವಳು ಈಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಹಯಿತ ನಿವ ಹಯುತ ತುರುಗ ಗಜ ಸಹಿತ ವಿಭವ ಮುದಿತ ಹಯಿತ ನಿವ ಹಯುತ ತುರುಗ ಗಜ ಸಹಿತ ವಿಭವ ಮುದಿತ ಕೃಷ್ಣ ಹೋಚಿಕುಲ ಮಹಾಕಿನಿಕಿಲ ಕೃಷ್ಣ ರೋಚಿಕುಲ ಮಹಾಕಿನಿಕಿಲ ಕೃಪ ಭರಿತ ಕುರು ವಿಜಯ ಪರಿಕಲಿತ ಕೃಪಾ ಭರಿತ ಕುರು ವಿಜಯ ಪರಿಕಲಿತ ಕೃಪಾ ಭರಿತ ಕುರು ವಿಜಯ ಪರಿಕಲಿತ ವಿಜಯ ಜೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ.
ಪರಮಾತ್ಮ ವಾಸುದೇವ, ಈ ಉಭಯ ಸೈನ್ಯಗಳ ಮಧ್ಯೆ ನಿನ್ನ ರಥವನ್ನು ನಿಲ್ಲಿಸು ಸ್ವಾಮಿ. ನನ್ನೊಡನೆ ಹೋರಾಡುವ ಕ್ಷತ್ರಿಯ ಮಹಾನ್ ಯೋಧರನ್ನ ನನಗೊಂದು ಸಾರಿ ತೋರಿಸು ವಾಸುದೇವ, ತೋರಿಸು.
ನಿನ್ನ ಇಚ್ಛೆ ಅರ್ಜುನ. ನೋಡು, ಕೌರವ ಸಮೇತ ಚದುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಮಾರುತದಿಂದ ಉನ್ಮಿತವಾದ ಸಾಗರದಂತೆ ಕಾಣುತ್ತಿದೆ.
ಹತ್ತ ನೋಡು ಪಾರ್ಥ, ತನಗೆ ಪ್ರಿಯರಾದ ಕರ್ಣ ದುಶ್ಯಾಸರೊಡನೆ ರಥರೂಢರಾಗಿ ಅಶ್ವ ಸೇನೆಯನ್ನು ಪರಿಶೀಲಿಸುತ್ತಿರುವರು. ಅವನ ಹಿಂದೆ ಸಿಂಧುರಾಜನಾದ ಶಕುನಿ, ಜಯದ್ರಥಾದಿಗಳು ಪಾರ್ಶ್ವದಲ್ಲಿ ರಥರೂಢರಾಗಿರುವರು. ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚದುರಂಗಗಳಲ್ಲಿ ಕುಳಿತಿರುವವರೇ 98 ಮಂದಿ ಸಹೋದರರು. ಆ ಸಮೂಹದಲ್ಲಿ ಪಾಂಡವರ ಮಕ್ಕಳೂ ಸಹ ಇರುವರು. ಅವರ ರಕ್ಷಣೆಗಾಗಿ ಧನುರ್ಧಾರಿಯಾಗಿ ವಲ್ಕಲ ಧಾರೆಯಿಂದ ನಮ್ಮನ್ನೇ ನೋಡುತ್ತಿರುವವನೇ ಅಶ್ವತ್ಥಾಮನು. ಇತ್ತ ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಶ್ವತ ಶೋಭಿತ ರಥದಲ್ಲಿ ಶ್ವೇತವಸನಧಾರಿಯಾಗಿ ಕುಳಿತಿರುವವನೇ ಭೀಷ್ಮಾಧಿಪತಿ ಭೀಷ್ಮನು.
ಪರಮಾತ್ಮ
ನೊರೆಗೂದಲಿನಿಂದ ತುಂಬಿ ಅವನ ಪಕ್ಕದಲ್ಲಿ ವಜ್ರ ಮುಕುಟವಾದ ಅಧಿಕಾರವು ಬೆಳಗುತ್ತಿರುವುದು. ಆತನೇ ನಿಮ್ಮ ಪಿತಾಮಹ ಭೀಷ್ಮನು. ಯುದ್ಧವನ್ನು ಪ್ರಾರಂಭಿಸುವುದಕ್ಕಿಂತ ಮೊದಲು ಆ ಮಹಾಪುರುಷನಿಗೆ ವಂದಿಸು ಪಾರ್ಥ.
ಆಜ್ಞೆ ಮಾಧವ, ಆಜ್ಞೆ. ಭೀಷ್ಮನ್ ಕುರು ಪಿತಾಮಹ, ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸುತ್ತಾತ. ಪರಮಾತ್ಮ ವಾಸುದೇವ, ಇದೇನಿದು? ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನ ನಿನಗೆ ತಿಳಿಸಬಲ್ಲೆನಾದರು ಇದೇನಿದು? ಅರ್ಜುನನ ಪತನವೇ ಅಥವಾ ಉತ್ಥಾನವೇ ವಾಸುದೇವ, ಉತ್ಥಾನವೇ?
ಪಾರ್ಥ, ಪಾರ್ಥ, ಏಕೆ ವಿಚಲಿತನಾಗಿರುವೆ?
ಏನು ಹೇಳಲಿ ಕೃಷ್ಣ? ಸಮರದಿ ಸೆಣಸಾದನ ಕೃಷ್ಣ, ಸಮರದಿ ಸೆಣಸಾದನ ಕೃಷ್ಣ, ಸಮರದಿ ಸೆಣಸಾದನ ಪರಮಾತ್ಮ.
ಪಾರ್ಥ,
ಗುರು ಬಾಂಧವರ ಶಿರವ ಛೇದಿಸಲಾರೆ ಪರಮಾತ್ಮ ವಾಸುದೇವ.
ಪಾರ್ಥ,
ಗುರು ಬಾಂಧವರ ಶಿರವ ಛೇದಿಸಲಾರೆ, ಗುರು ಬಾಂಧವರ ಶಿರವ ಛೇದಿಸಲಾರೆ ಪರಮಾತ್ಮ.
ಪಾರ್ಥ,
ಗುರು ಬಾಂಧವರ ಶಿರವ ಛೇದಿಸಲಾರೆ, ಅಲ್ಪ ಭೋಗ ಬಯಸಿ ಪಾತಕಿ ನಾನಾದೆ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ, ಸಮರದಿ ಸೆಣಸಾದನ ಕೃಷ್ಣ, ಸಮರದಿ ಸೆಣಸಾದನ ಕೃಷ್ಣ ಸಮರದಿ ಸೆಣಸಾದೆನ. ಪರಮಾತ್ಮ ವಾಸುದೇವ ಜನಾರ್ದನ. ಜರುತ್ತಿದೆ ಗಾಂಡೀವ ಸೋಲುತ್ತಿದೆ ಕೈ ಕಾಲು ಪರಮಾತ್ಮ ವಾಸುದೇವ.
ಪಾರ್ಥ ಪಾರ್ಥ
ಜರುತ್ತಿದೆ ಗಾಂಡೀವ ಸೋಲುತ್ತಿದೆ ಕೈ ಕಾಲು ಪರಮಾತ್ಮ ವಾಸುದೇವ.
ಪಾರ್ಥ
ಜರುತ್ತಿದೆ ಗಾಂಡೀವ ಸೋಲುತ್ತಿದೆ ಕೈ ಕಾಲು, ಜರುತ್ತಿದೆ ಗಾಂಡೀವ ಸೋಲುತ್ತಿದೆ ಕೈ ಕಾಲು, ಮತಿಹೀನ ನಾನಾದೆ ಪಥವ ತೋರಿಸೋ ಮುನ್ನ. ಪರಮಾತ್ಮ ವಾಸುದೇವ.
ಪಾರ್ಥ
ಮತಿಹೀನ ನಾನಾದೆ ಪಥವ ತೋರಿಸೋ ಮುನ್ನ, ಸಮರದಿ ಸೆಣಸಾಧನ ಕೃಷ್ಣ, ಸಮರದಿ ಸೆಣಸಾಧನ ಕೃಷ್ಣ, ಸಮರದಿ ಸೆಣಸಾಧನ ಸಾಧನ ಸೆಣಸಾಧನ. ಪರಮಾತ್ಮ ಏನು ಹೇಳಲಿ ವಾಸುದೇವ, ಏನು ಹೇಳಲಿ?
ಪಾರ್ಥ.
ಅಂಗ ಪ್ರತ್ಯಂಗಳಲ್ಲಿ ದಾರುಣ ಜ್ವಾಲೆ, ಬೇಸಿಗೆ ಬಿಸಿಲಿಂದ ಬೆಂದ ತಾವರಿಯಂತೆ ಈ ನನ್ನ ಮುಖವು ಬಾಡುತ್ತಿರುವುದು, ಶರೀರದಲ್ಲಾದರೂ ರೋಮಾಂಚನಕಾರಿಯೂ ಹುಟ್ಟುತ್ತಿರುವುದು. ನಾನು ನೋಡುತ್ತಿರುವುದೇನನ್ನ, ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು. ಇವರೆಲ್ಲೆಷ್ಟು ಜನರ ಧಮನಿಗಳಲ್ಲಿ ಈ ನಮ್ಮ ಭರತ ವಂಶದ ಹರಿಯುತ್ತಿರುವುದೆಂಬುದನ್ನು ನೀನು ಬಲ್ಲಿಯ ವಾಸುದೇವ. ರಾಜ್ಯದ ಮೇಲಿನ ಆಸೆಗಾಗಿ ಇವರನ್ನು ವಧಿಸಲು ನನ್ನಿಂದಾಗದು ಪರಮಾತ್ಮ, ನನ್ನಿಂದಾಗದು. ರಥವನ್ನು ಹಿಂದಿರುಗಿಸು ಮಿತ್ರ, ನನಗೆ ಈ ಯುದ್ಧವೇ ಬೇಡ ವಾಸುದೇವ, ನನಗೆ ಈ ಯುದ್ಧವೇ ಬೇಡ. ಬೇಡ ಮಾಧವ ಬೇಡಿಕೊಂಬೆ ವಾಸುದೇವ, ಬೇಡ ಮಾಧವ ಬೇಡಿಕೊಂಬೆ ವಾಸುದೇವ, ಬೇಡ ಮಾಧವ. ಪರಮಾತ್ಮ
ಪಾರ್ಥ
ರೂಢಿಯಲ್ಲಿ ನಾನು ಕೆಡನೆಣಿಸಲಾರೆ ಪರಮಾತ್ಮ,
ಪಾರ್ಥ
ರೂಢಿಯಲ್ಲಿ ನಾನು ಕೆಡನೆಣಿಸಲಾರೆ, ಬೇಡ ಮಾಧವ ಬೇಡಿಕೊಂಬೆ ವಾಸುದೇವ, ಬೇಡ ಮಾಧವ ಬೇಡಿಕೊಂಬೆ ವಾಸುದೇವ ಬೇಡ ಮಾಧವ.
ಪಾರ್ಥ
ಪರಮಾತ್ಮ
ನೋಡು ನೋಡು ಪಾರ್ಥ ಎಡಿತನವಿದೇಕೆ ಪಾರ್ಥ.
ಪರಮಾತ್ಮ ವಾಸುದೇವ
ನೋಡು ನೋಡು ಪಾರ್ಥ ಎಡಿತನವಿದೇಕೆ ಕೃಷ್ಣ. ನೋಡು ನೋಡು ಪಾರ್ಥ ಎಡಿತನವಿದೇಕೆ ಗಾಢದಿಂದ ಶರವ ಓಡು ಬೇಗ ಪಾರ್ಥ.
ಪರಮಾತ್ಮ ವಾಸುದೇವ.
ಗಾಢದಿಂದ ಶರವ ಓಡು ಬೇಗ ಪಾರ್ಥ. ನೋಡು ನೋಡು ಪಾರ್ಥ ಎಡಿತನವಿದೇಕೆ
ಗುರುವು ಬಾಂಧವಾರ ಶಿರವ ತರಿಯಲಾರ. ಪರಮಾತ್ಮ ವಾಸುದೇವ.
ಪಾರ್ಥ.
ಗುರುವು ಬಾಂಧವಾರ ಶಿರವ ತರಿಯಲಾರ ಮರಳು ಮಾತಿನೇಕೆ ಕರವ ಮುಗಿವೆ ದೇವ. ಮರಳು ಮಾತಿನೇಕೆ ಕರವ ಮುಗಿವೆ ದೇವ ಬೇಡ ಮಾಧವ ಬೇಡಿಕೊಂಬೆ ವಾಸುದೇವ ಬೇಡ ಮಾಧವ.
ದುಷ್ಟ ಶಿಕ್ಷಣ ನಾನು ಸೃಷ್ಟಿಕರ್ತ ಜಗಕ್ಕೆ ಪಾರ್ಥ.
ಪರಮಾತ್ಮ
ದುಷ್ಟ ಶಿಕ್ಷಣ ನಾನು ಸೃಷ್ಟಿಕರ್ತ ಜಗಕ್ಕೆ ನಿಷ್ಠೆಯಿಂದ ಮೋದ ಸೃಷ್ಟಿ ಸೇರುವೆ ಪಾರ್ಥ. ಪಾರ್ಥ
ಪರಮಾತ್ಮ.
ನಿಷ್ಠೆಯಿಂದ ಮೋದ ಸೃಷ್ಟಿ ಸೇರುವೆ ಪಾರ್ಥ. ನೋಡು ನೋಡು ಪಾರ್ಥ ಎಡೆತನವಿದೇಕೆ ಪಾರ್ಥ.
ಕರದಿ ಗಾಂಧಿ ಯಾವ ಧರಿಸಲಾರೆ ದೇವ. ಪರಮಾತ್ಮ ವಾಸುದೇವ.
ಪಾರ್ಥ
ಕರದಿ ಗಾಂಧಿ ಯಾವ ಧರಿಸಲಾರೆ ದೇವ ನರಕ ಭಾಗಿಯಾಗಿ ನರಳಲಾರೆ ದೇವ. ಪರಮಾತ್ಮ ವಾಸುದೇವ.
ಪಾರ್ಥ
ನರಕ ಭಾಗಿಯಾಗಿ ನರಳಲಾರೆ ದೇವ ಬೇಡ ಮಾಧವ ಬೇಡಿಕೊಂಬೆ ವಾಸುದೇವ ಬೇಡ ಮಾಧವ.
ಅದಿಯಲ್ಲಿ ಅಂತ್ಯ ಮೋದದಲ್ಲಿ ಕಾರ್ಯ ಪಾರ್ಥ.
ಪರಮಾತ್ಮ ವಾಸುದೇವ.
ಆದಿಯಲ್ಲಿ ಅಂತ್ಯ ಮೋದದಲ್ಲಿ ಕಾರ್ಯ ಸೃಷ್ಟಿಸಿರುವೆ ಪಾರ್ಥ. ನೋಡು ನೋಡು ಪಾರ್ಥ, ಎಡೆತನವಿದೇಗೆ ನೋಡು ನೋಡು ಪಾರ್ಥ. ಕುಶತ್ವಾ ಕಶ್ವಲಮಿದಂ ವಿಷಮೇ ಸಮಪಸ್ಥಿತಂ ಧರ್ಮ ರಕ್ಷಕನಾನಿರೇ ಬರಿದೇಕೆ ಕಳವಳ ಪಡುವೆ. ಮರುಳೇ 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 ಮರುಳೇ.
ಬಾಂಧವ ಗುರು ಹಿರಿಯರ ನಾನೆಂತು ವಧಿಸಲಿ. ಪರಮಾತ್ಮ ವಾಸುದೇವ ಜನಾರ್ದನ,
ಪಾರ್ಥ ಪಾರ್ಥ ಪಾರ್ಥ,
ಬಂಧು ಬಾಂಧವ ಗುರು ಹಿರಿಯರ ನಾನೆಂತು ವಧಿಸಲಿ. ಸಮರವು ಬೇಡವೋ, ಸಮರವು ಬೇಡವೋ ಕೃಷ್ಣ ಕೃಷ್ಣ.
ಈ ವಿಷಮಾಸನದಲ್ಲಿ ಇಂತಹ ಕಶ್ಮಲ ಭಾವವು ನಿನ್ನಲ್ಲಿ ಏಕೆ ಹುಟ್ಟಿತು? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಬಾಗಿಲನ್ನು ಹಿಡಿಯಬೇಡ. ನರನೆಂದು ಹೇಡಿಯ ಹೆಸರನಾಗಿ ನಿಂದನೆಯನ್ನು ತಡೆಯಲಾರಿ.
ಪರಮಾತ್ಮ
ಗೌರವಕ್ಕೆ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ.
ವಾಸುದೇವ. ಕಥಂ ಭೀಷಮಃ ಸಂಖ್ಯೆ ದ್ರೋಣ ಮಧುಸೂದನ ಇಶುಭೀ ಪ್ರತಿಯಾಖ್ಯಾಮಿ ಪೂಜಾರ್ಕ ವರಿಸೂಧನ ವರಿಸೂಧನ.
ವರಿಸೂಧನ. ವಾಸುದೇವ, ಒಂದು ಸಾರಿ ಕುರು ಸೈನ್ಯದ ಕಡೆ ದೃಷ್ಟಿಸಿ ನೋಡು ವಾಸುದೇವ. ಭೀಷ್ಮರು ನನ್ನ ಪಿತಾಮಹರು, ಆಚಾರ್ಯ ದ್ರೋಣರಂತೂ ನನಗೆ ವಿದ್ಯೆ ಕಲಿಸಿದ ಮಹಾನ್ ಗುರು ಪರಮಾತ್ಮ ವಾಸುದೇವ. ಪೂಜಾರ್ಹರಾದ ಇವರ ಮೇಲೆ ನಾನು ಬಾಣವನ್ನು ತೊಡೆಯುವುದೇ?
ಅರ್ಜುನ,
ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತಲೂ ಭಿಕ್ಷಾವೃತ್ತಿಯೇ ಯೋಗ್ಯವಾದ ಸ್ಥಾನವಲ್ಲವೇ ಪ್ರಭು, ಸ್ಥಾನವಲ್ಲವೇ?
ಅರ್ಜುನ, ಯಾರನ್ನು ಯಾರು ವಧಿಸುವುದು? ಹಳಿವಿಲ್ಲದ ಆತ್ಮವನ್ನು ವಧಿಸುವುದು ಸಂಭವ. ಮನುಷ್ಯನು ಅರಿದು ಹೋದ ಬಟ್ಟೆಯನ್ನು ಬಿಸಿಟು ಹೊಸ ಬಟ್ಟೆಯನ್ನು ಧರಿಸುವ ಹಾಗೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಸೇರಿಸುವನು. ದೇಹವು ಮರಣದ ನಾಶ, ಯುದ್ಧವು ಕ್ಷತ್ರಿಯನ ಧರ್ಮ. ನೀನು ಆ ಧರ್ಮವನ್ನು ಪಾಲನೆ ಮಾಡು ಪಾರ್ಥ.
ಪರಮಾತ್ಮ ವಾಸುದೇವ,
ಪಾರ್ಥ,
ಭಯವೇ ಕೋನಾನರಿಯೇ ಮಾಧವ, ಭಯವೇ ಕೋನಾನರಿಯೇ ಮಾಧವ, ನ ಭೂಮಿಯ ನೋಡಿ ಧರಿತು ಗಾಂಡೀವ.
ಪಾರ್ಥ, ಪಾರ್ಥ,
ವಾಸುದೇವ, ರಣಭೂಮಿಯ ನೋಡಿ ಜರಿತು ಗಾಂಡಿ ಭಯವೇ ಕೋನಾನರಿಯೇ ಮಾಧವ. ಪರಮಾತ್ಮ ವಾಸುದೇವ ಜನಾರ್ದನ,
ಪಾರ್ಥ, ಪಾರ್ಥ, ಪಾರ್ಥ.
ಬಂದು ಬಳಗ ಮೋಹ ಮಾಧವ.
ಬಂದು ಬಳಗ ಮೋಹ ಅರಿತು ರಣದಾಹ.
ಪಾರ್ಥ
ಪರಮಾತ್ಮ ಬಂಧು ಬಳಗ ಮೋಹ ಅರಿತು ರಣದಾಹ, ಒದಿಸಲೆ ನಾನಿವರ ಗುರು ಜನರ. ವಾಸುದೇವ
ಪಾರ್ಥ
ಒದಿಸಲೆ ನಾನಿವರ ಗುರು ಜನರ. ಒದಿಸಲೇ ನಾನಿವರ ಗುರು ಜನರ. ಭಯವೇಕೋ ನಾನರಿಯೇ ಮಾಧವ, ರಣಭೂಮಿಯ ನೋಡಿ ಧರಿಸು ಗಾಂಡೀವ.
ಪಾರ್ಥ ಪಾರ್ಥ.
ಪರಮಾತ್ಮ ರಣಭೂಮಿಯ ನೋಡಿ ಧರಿಸು ಗಾಂಡೀವ, ಭಯವೇಕೋ ನಾನರಿಯೇ ಮಾಧವ. ಕೃಷ್ಣ ದೇವಾ ದೇವಾ ಕೃಷ್ಣ. ಪರಮಾತ್ಮ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸುತ್ತಿರುವುದು. ದುಸ್ಸಾಹ ದೈಸಾನಿಕಗಳಿಂದ ನನ್ನ ಸರ್ವಾಂಗಗಳು ನಿಶ್ಚಿತವಾಗಿರುವುದು. ಪರಮಾತ್ಮ, ನಾನು ಹೇಡಿಯಲ್ಲ ವಾಸುದೇವ, ನಾನು ಹೇಡಿಯಲ್ಲ.
ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮಾವಲಂಬನೆಯು ಅನರ್ಥಕಾರಿ. ಇದು ಧರ್ಮಯುದ್ಧ ಅರ್ಜುನ, ನೆನಪಿರಲಿ. ಈ ಯುದ್ಧದಿಂದ ನೀನು ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವಿ. ನಿನ್ನಂತಹ ಸಂಭಾವಿತನಿಗೆ ಹೇಡಿ ಎಂದು ಮುನಿಸುವರು. ಪೌರುಷವು ಪುರುಷನ ಲಕ್ಷಣ, ಗರ್ಭಭ್ರಷ್ಟನಾಗದೆ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ.
ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮನಾಶವು ಅಥವಾ ಧರ್ಮ ರಕ್ಷಣೆಯೋ? ನನ್ನನ್ನು ಉಭಯ ಭ್ರಷ್ಟನಾಗದಂತೆ ನನಗೊಂದು ಗತಿಯನ್ನು ತೋರಿಸು ವಾಸುದೇವ, ಗತಿಯನ್ನು ತೋರಿಸು.
ಕರ್ಮವು ಮಾನವನ ಜೀವನದ ಧ್ಯೇಯ. ಅಸ್ತ್ರವನ್ನು ತೊಡು, ಇಹದಲ್ಲಿ ಕೀರ್ತಿಯನ್ನು ಪರದಲ್ಲಿ ಸ್ವರ್ಗವನ್ನೂ ಸೇರುವೆ.
ಪರಮಾತ್ಮ, ಈ ದಿವ್ಯವಾಣಿಯಿಂದ ನನ್ನ ಪರಮಾತ್ಮ, ಈ ನಿನ್ನ ನುಡಿಗಳಿಂದ ನನ್ನ ಮೋಹವೂ ನಾಶವಾಯಿತು, ಹೃದಯದ ಅಂಧಕಾರವೂ ಹೊರೆಯಿತು. ಹೇ ಯೋಗೀಶ್ವರ, ನಿನ್ನ ಈಶ್ವರ ರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡುತ್ತಂದೆ.
ಪಾರ್ಥ, ನಾವಿಬ್ಬರು ಅನೇಕ ಸಾರಿ ಇಹಲೋಕದಲ್ಲಿ ಜನ್ಮಗ್ರಹಣ ಮಾಡಿರುವೆವು. ಅವುಗಳ ನೆನಪು ನನಗಿದೆ, ನಿನಗಿಲ್ಲ. ನಾನು ಜನ್ಮ ಜಾಗೃತನು. ಸ್ವಧರ್ಮ ಪಾಲನೆಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮ ಹಾನಿಗಳು. ಸಜ್ಜನರ ಪಾಲನೆ ದುಷ್ಟರ ನಾಶ. ಇದೇ ನನ್ನ ಅವತಾರದ ಉದ್ದೇಶಗಳು ಪಾರ್ಥ.
ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು ಸ್ವಾಮಿ? ನಿನ್ನನ್ನು ತಿಳಿಯುವ ಬಗೆಗೆ ಉತ್ತರವನ್ನು ಕರುಣಿಸು ಮಹಾಮಹಿಮಾ, ಉತ್ತರವನ್ನು ಕರುಣಿಸು.
ನಾನು ಮಾಯಾರೋಪಿ ದರೆಂದೆವೆನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡಿರುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯವಾಗಿ ಅವುಗಳನ್ನು ಶಕ್ತಿಯನ್ನು ವರ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶನೆನಿಸಿ ಅಧಿಕಾರಣನು. ನಾನು ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಸ್ವಾಮಿಯು, ರುದ್ರನಲ್ಲಿ ಶಂಕರನು, ಪರ್ವತಗಳಲ್ಲಿ ಮೇರುವು. ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ.
ಪರಮಾತ್ಮ,
ಅದರಲ್ಲೊಂದಲ್ಪಾಂಶದಿಂದ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳೂ ನಡೆಯುವು.
ಈ ನಿನ್ನ ನುಡಿಗಳಿಂದ ನನ್ನ ಮೋಹವೂ ನಾಶವಾಯಿತು, ಈ ನನ್ನ ಹೃದಯದ ಅಂಧಕಾರವೂ ಹರಿಯಿತು. ಏ ಯೋಗೀಶ್ವರ, ನಿನ್ನ ಈಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು ತಂದೆ, ಕೃತಾರ್ಥನನ್ನಾಗಿ ಮಾಡು. ದೇವಕಿ ವರನಂದನ ಭವಜನಯನ ನಮಿಪೆ ಮಾಧವ, ದೇವಕಿ ವರನಂದನ ಭವಜನಯನ ನಮಿಪೆ ಮಾಧವ, ದೇವಕಿ ವರನಂದನ. ಪರಮಾತ್ಮ, ನಂದ ಗೋಕುಲ ಮಂದಾರ ಮಧುರ, ನಂದ ಗೋಕುಲ ಮಂದಾರ ಮುರಳಿಯ ಗಾನಕ್ಕೆ ಮರುಳಾದ ಜನರ, ಮುರಳಿಯ ಗಾನಕ್ಕೆ ಮರುಳಾದ ಜನರ ಬಂಧುವೆನಿಸಿದ ಪರಮಾತ್ಮನು ನೀನೇ. ಕೃಷ್ಣ ಬಂಧುವೆನಿಸಿದ ಪರಮಾತ್ಮನು ನೀನೇ. ಐವರ ಅಭಿಮಾನ ನಿನದಾಯಿತು, ನಮ್ಮ ಬಾಳಿನ ಆನಂದ ಬೆಳಕಾಯಿತು. ಐವರ ಅಭಿಮಾನ ನಿನದಾಯಿತು, ನಮ್ಮ ಬಾಳಿನ ಆನಂದ ಬೆಳಕಾಯಿತು. ಇನ್ನು ನಿನಗಿಂತ ಪರದೈವ ಬೇರಿಲ್ಲವೋ, ಇನ್ನು ನಿನಗಿಂತ ಪರದೈವ ಬೇರಿಲ್ಲವೋ. ನಮಿಪೆ ಮಾಧವ ದೇವಕಿ ವರನಂದನ ಭವಜನಯನ, ನಮಿಪೆ ಮಾಧವ ದೇವಕಿ ವರನಂದನ ವರನಂದನ ವರನಂದನ. ಎಂತಹ ಭಯಾನಕವಾದ ರೂಪವು ಇದು! ಮಾನವನ ಚಕ್ಷುಗಳಿಂದ ನಾನು ಇದನ್ನು ನೋಡಲಾರೆ. ಪರಮಾತ್ಮ, ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡು ಸ್ವಾಮಿ. ಭಕ್ತ ಪರಾಧೀನ ಭಕ್ತರ ಹೃದಯದಲ್ಲಿ ಆನಂದ ತರಂಗಗಳನ್ನೆಬ್ಬಿಸುವ ನಿನ್ನ ಸುಧಾಮಧುರವಾದ ಮಂದಹಾಸವೆಲ್ಲಿ ಪ್ರಭು? ಗೋಪಿಕಾ ವಲ್ಲಭ ಲಲನಾ ಚಿತ್ತರಂಜಕವಾದ ನಿನ್ನ ಸುಹಾಸನ ವದನವೆಲ್ಲಿ ಪ್ರಭು, ವದನವೆಲ್ಲಿ?
ತದಾಸ್ತು ಪಾರ್ಥ, ಭಯವೆನ್ನು ಬಿಡು ಪ್ರಾಣಸಖ.
ಭಯವನ್ನು
ನನ್ನ ಚಕ್ರ ಶೋಭಿತವಾದ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ನಿನ್ನ ಸಾಮರ್ಥ್ಯವು ಈ ಕುರುಕ್ಷೇತ್ರದಲ್ಲಿ ನಿನ್ನ ಸಾಮರ್ಥ್ಯವು ಪ್ರತಿಭಷ್ಟವಾಗದಂತೆ ದಡವನ್ನು ನಿಟ್ಟಿಸಲು ನಾನು ಕರ್ಣಾಧಾರನಾಗಿ ನಿಂತಿರುವೆನು.
ವಾಸುದೇವ ಜನಾರ್ದನ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾಂ ತದಾಮ್ಯಮಂ ಸುಜಾತ್ಯಂ ಪರಿತ್ರಾಣಾಯ ಸಾಧೂನಾ ವಿನಾಶಾಯ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಯುಗೆ ಯುಗೆ ಸಾ ಯುಗೆ.
ಸಂಭವ ಯುಗೇ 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 ಯುಗೇ. ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.